ನಟ Darshan ಸದ್ಯ Renukaswamy ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಸಾಕಷ್ಟು ಜನರು ಮಾತನಾಡ್ತಾ ಇದ್ದಾರೆ. ಬಟ್ ಇವತ್ತು ನಾವು ಮಾತನಾಡ್ತಾ ಇರುವಂಥ ಒಬ್ಬ ವಿಶೇಷ ಅತಿಥಿ, ಯಾಕಂತಂದ್ರೆ Darshan ಅವರ ಆರಂಭದ ದಿನಗಳಿಂದ ಅವರ ಜರ್ನಿನ ನೋಡಿರ್ತಕ್ಕಂಥವ್ರು. ಸೊ ಮದ್ರಾಸಲ್ಲಿ ಬಂದರೆ ಸಂಬಂಧಿಕರ ಮನೆಯಲ್ಲಿ ಕೂಡ ಇರ್ತಾ ಇದ್ರು ಅನ್ನೋಂಥ ಮಾಹಿತಿಗಳಿರ್ತಕ್ಕಂಥದ್ದು. ಜೊತೆಗೆ ಡೆವಿಲ್ ಸಿನಿಮಾದ ನಿರ್ಮಾಪಕಿ ಜಯಮ್ಮ ಅವರಿದ್ದಾರೆ. ಸೊ ಅವರು ಕೂಡ ಚಿನ್ನೇಗೌಡರ ಸಹೋದರಿ ಆಗಬೇಕು. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ಈಗ ಚಿನ್ನೇಗೌಡರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, Darshan ಅವ್ರನ್ನ ಆರಂಭದ ದಿನದಿಂದ ನೋಡಿದಿರಿ. Darshan ಅವರ ಆರಂಭದ ದಿನಗಳು ನಿಮ್ಗೆ ಹೆಂಗ್ ನೆನಪಾಗುತ್ತೆ? ಅವ್ರನ್ನ ಯಾವ ಸ್ಟೇಜಲ್ಲಿ ನೋಡಿದ್ರಿ ಅಂತ?
Darshan ನಮ್ಮ ಸ್ನೇಹಿತರಾದಂಥ ಒಳ್ಳೆ ಕಲಾವಿದರಾಗಿದ್ದ ತೂಗುದೀಪ್ ಶ್ರೀನಿವಾಸರ ಮಗ ಆತ. ಮಗ ಇಬ್ಬರು ಗಂಡು ಮಕ್ಕಳು ಅವ್ರಿಗೆ. ಮೀನಾ ತೂಗುದೀಪ ಶ್ರೀನಿವಾಸ್ ಅವರು ಅವರ ಹೆಂಡತಿ, ತುಂಬ ಒಳ್ಳೆ ಮನೆತನದ ಹೆಣ್ಮಗಳು ಅವಳು. ನಮ್ಗೆ ಯಾಕಪ್ಪ ಅಂದರೆ ಈ ತೂಗುದೀಪ ಶ್ರೀನಿವಾಸ್ ಅವರು ನಮಗೂ ಮೊದಲಿಂದನೂ ಕೂಡ ಸಂಬಂಧ ಅಂದರೆ ವಿಶ್ವಾಸ, ಪ್ರೀತಿ, ಪ್ರೇಮಕ್ಕೆ ಬೆಲೆ ಕೊಡ್ತಾ ಇದ್ದಂಥ ವ್ಯಕ್ತಿ ನಮ್ಮ ತೂಗುದೀಪ ಶ್ರೀನಿವಾಸ್ ಅವರು. ತೂಗುದೀಪ ಶ್ರೀನಿವಾಸ್ ಅವರು ಮದ್ರಾಸಲ್ಲಿದ್ದಾಗಲಿಂದಲೂ ಕೂಡ ಶೂಟಿಂಗ್ ಇದ್ದರೆ ಹೋಗೋರು ರಾಜ್ಕುಮಾರ್ ಜೊತೆ ಒಳಗೆ, ಬೇರೆ ಯಾರ ಜೊತೆಲಾದ್ರೂ. ಶೂಟಿಂಗ್ ಇಲ್ಲಾಂದರೆ ನಮ್ಮ ಮನೆಗೆ ಬರೋರು. ನಮ್ಮ ಮನೆಯಲ್ಲಿ ನನ್ನ ತಮ್ಮ ಶ್ರೀನಿವಾಸ್, ನಮ್ಮ ಶ್ರೀನಿವಾಸು ಆತನ ತೂಗುದೀಪರು ಭಾಳ ಒಳ್ಳೆ ಸ್ನೇಹ, ಬಾಂಧವ್ಯ ಜಾಸ್ತಿ. ಅಲ್ಲಿ ಬಂದು ಯಾವಾಗಲೂ ಕೂಡ ಮಾತಾಡ್ತಾ ಕೂತ್ಕೊಳ್ಳೋರು. ಶೂಟಿಂಗ್ ಇದ್ದರೆ ಶೂಟಿಂಗ್ ಹೋಗೋರು. ಅಷ್ಟು ಸ್ನೇಹಜೀವಿ ತೂಗುದೀಪ ಶ್ರೀನಿವಾಸರು, ತುಂಬ ಸ್ನೇಹಜೀವಿ ಅಂಥ ವ್ಯಕ್ತಿತ್ವ ಉಳ್ಳವಂಥ ಮನುಷ್ಯ ಆತ. ಅವ್ರ ಮಕ್ಕಳೇ ಈಗ ನಮ್ಮ ದಿನಕರು, ನಮ್ಮ Darshan ಒಳ್ಳೆ ಮಕ್ಕಳು, ಚೆನ್ನಾಗಿ ಬೆಳೆದರು, ಕಷ್ಟಪಟ್ಟು ಬೆಳೆದರು. ತೂಗುದೀಪ ಶ್ರೀನಿವಾಸ್ ಅವರು ಅಕಾಲಿಕವಾಗಿ ಮರಣ ಹೊಂದು ಹೋಗ್ತಾರೆ, ಸ ಸತ್ತೋಗ್ತಾರೆ. ಸತ್ತ ಮೇಲೆ ನಮ್ಮ ಮೀನಾ ತೂಗುದೀಪ ಅವರು ಭಾಳ ಕಷ್ಟಪಟ್ಟು ಇಬ್ಬರು ಮಕ್ಕಳನ್ನ ಬೆಳೆಸ್ತಾರೆ. ನಿಜವಾಗ್ಲೂ ಕೂಡ ನನ್ನ ಮಕ್ಕಳು ಒಳ್ಳೆಯದಾಗಬೇಕು ಅಂತ ತಾಯಿ ಹಗಲಿರುಳು ಕಷ್ಟಪಡ್ತಾ ಇರ್ತಾರೆ. ಒಂದು ಸಾರಿ ರಾಜ ಮನೆಗೆ ಬಂದರು, Darshan ಕರ್ಕೊಂಡು ಬಂದರು. Darshan ಬಂದ, ಅಪ್ಪಾಜಿ ನಿಂತ್ಕೊಂಡು, ಯಾಕಪ್ಪ ಕೂತ್ಕೊಳ್ಳೋ, ಏನು ಏನು ಸಮಾಚಾರ? ಅಮ್ಮ ಮೀನಾ ಅವರು, ಇಲ್ಲ ಅಣ್ಣ ನೋಡಿ ಹಿಂಗಾಗೋಗಿದೆ, ಅವನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಂತ ಆಸೆ ಪಡ್ತಾ ಇದ್ದಾನೆ, ಏನು ಮಾಡೋದಣ್ಣ ಅಂದ. ಅಮ್ಮ ನೀವು ಒಂದು ಕೆಲಸ ಮಾಡು, ನಿಮ್ಮ ಹುಡುಗ ಚೆನ್ನಾಗಿದ್ದಾನೆ, ತುಂಬ ಹೈಟ್ ಆಗಿದ್ದಾನೆ, ಒಳ್ಳೆ ವಿಧೇಯದಿಂದ ನಡ್ಕೋತಾ ಇದ್ದಾನೆ, ನನಗೆ ಗೊತ್ತಾಗ್ತಾ ಇದೆ, ನಾನು ಮದ್ರಾಸಿಗೆ ಫೋನ್ ಮಾಡ್ತೀನಿ, ಅಲ್ಲಿ ಫಿಲ್ಮ್ ಇನ್ಸ್ಟಿಟ್ಯೂಟಿಗೆ ಕಳಿಸಮ್ಮ ನೀನು ಅಂತ ಹೇಳಿದೆ. ಅಣ್ಣ ನಮ್ಗೆ ಯಾರು ಪರಿಚಯ ಇಲ್ಲ ಅಣ್ಣ ಅಲ್ಲಿ. ಯಾಕಮ್ಮ ಅಂತ ಹೇಳಿದ ತಕ್ಷಣ ಅಲ್ಲಿಂದ ನಾನು ಅಮೃತಮ್ಮ ಫೋನ್ ಮಾಡಿದೆ. ಅಮೃತಮ್ಮ ಅಲ್ಲಿ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಡೈರೆಕ್ಟ್ರಾಗಿದ್ದರು, ಅಧ್ಯಕ್ಷರಾಗಿದ್ದರು. ಅಲ್ಲಿ ಫೋನ್ ಮಾಡಿದ ತಕ್ಷಣ ಅಮೃತಮ್ಮ ಅವರು ಹೀಗೆ ಹೇಳಿದೆ, ಅಪ್ಪ ಹೀಗೆ ನಮ್ಮ ತೂಗುದೀಪ ಶ್ರೀನಿವಾಸ ನಿಮಗೆಲ್ಲ ಗೊತ್ತಿರುವ, ಅಯ್ಯೋ ಅಣ್ಣ ಎನ್ನಣ್ಣ ಬಿಡಿಸೋಲ್ರೆ, ತೂಗುದೀಪ ಶ್ರೀನಿವಾಸ ಯಾರಿಗೆ ತಿಳಿಯೋದು, ಎನ್ನಲ್ಲ ಆರ್ಟಿಸ್ಟ್ ಇಲ್ಲಿಯಾ ಅಂದೆ. ಅವ್ರ ಮಗ ಅಪ್ಪ ಅವ್ನು ಚೆನ್ನಾಗಿದ್ದಾನೆ, ಅವ್ನು ಕಳಿಸ್ಕೊಡ್ತೀನಿ, ಅಡ್ಮಿಷನ್ ಮಾಡಿಕೊಂಡು ಅವನಿಗೆ ಟ್ರೈನಿಂಗ್ ಕೊಡಬೇಕು. ಅಯ್ಯೋ ಕಳಿಸಿ ಅಂದರು. ತಕ್ಷಣ ಫೋನ್ ಮಾಡಿ ಎದುರಿಗೆ, ಅವ್ರ ತಾಯಿ ಮಗಳ ಎದುರಿಗೆ ಫೋನ್ ಮಾಡಿದೆ ನಮ್ಮ ಮನೆಯಿಂದ. ಅವ್ರು ಕಳಿಸಿ ಅಂತ ಪಾಪ ಕಳಿಸ್ಕೊಟ್ರು. ಮದ್ರಾಸ್ಗೆ ಹೋದ, ಟ್ರೈನಿಂಗ್ ಮುಗಿಸ್ಕೊಂಡು ಬಾ ಬಂದ. ಬಂದ ಮೇಲೆ ಅವನ ಅದೃಷ್ಟ ಹೊಡೀತು, ಚೆನ್ನಾಗಾಯಿತು. ಮೊದಲನೇ ಪಿಕ್ಚರ್ ಚೆನ್ನಾಗಿ, ಮೊದಲನೇ ಪಿಕ್ಚರು ನಮ್ಮ ಬಾಮ ಹರೀಶು ಯಾರು ಯಾರು ಎಲ್ಲ ತ ಬಾಮ ಗೆ ಹರೀಶ್ ಯಾರು ಸೇರಿ ತೊಗೊಂಡಿದ್ರು, ಭಾಳ ತುಂಬ ಚೆನ್ನಾಗಿ ಹೋಯಿತು. ಅದಾದಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಇಬ್ಬರು ಯಶಸ್ಸನ್ನೇ ಕಾಣ್ಕೊಂಡು ಬಂದ. ಒಂದು ದಿವಸನೂ ಕೂಡ ಹಿಂದಕ್ಕೆ ತಿರುಗಿ ನೋಡಲೇ ಇಲ್ಲ ನಮ್ಮ Darshan. ಅಷ್ಟು ಮಟ್ಟಿಗೆ ಬೆಳೆದ, ಇಂಡಸ್ಟ್ರಿನೂ ಬೆಳೀತು, ಜನನೂ ಕೂಡ ಅವನಿಗೆ ಆಕರ್ಷಿತ ಆಗ್ತಾಯಿದ್ರು, ಒಳ್ಳೆ ಫ್ಯಾನ್ಸ್ ಉಟ್ಕೊಂಡ್ರು, ಚೆನ್ನಾಗಿ ನಡೀತಾ ಇದ್ದಪ್ಪ, ಚೆನ್ನಾಗಿ ಬೆಳೆದ, ಅಷ್ಟು ಮಾತ್ರ ಗ್ಯಾರಂಟಿ. ನಮ್ಮ ಅಂಬರೀಷ್ ಅವ್ರಿಗೆ ಮೇಲಾಗಿ ಅಂಬರೀಷ್ ಕಂಡ್ರೆ ಭಾಳ ಪಂಚ ಪ್ರಾಣ ತೂಗುದೀಪ ನಮ್ಮ Darshan ಕಂಡ್ರೆ ಅಂಬರೀಷ್ ಅವ್ರನ್ನ. ಆಮೇಲೆ ನಮ್ಮ ಅಂಬರೀಷ್ ಅವ್ರ ಮಿಸ್ಸಸ್ ಸುಮಲತಾ ಮೇಡಮ್ ಅವ್ರು ಎಲೆಕ್ಷನ್ ತಗೊಂಡಾಗ ಮಾಡಿದಾಗ ತುಂಬ ಓಡಾಡಿಕೊಂಡು ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿದ್ರಪ್ಪ ಅದೆಲ್ಲ.